ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಂತಾಗಿದೆ. darshan ಜಾಮೀನು ಅರ್ಜಿ ವಿಚಾರಣೆ ವೇಳೆ ಕೊಲೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಪೊಲೀಸರು ಸಲ್ಲಿಸಿರುವ ಚಾರ್ಜ್ ಶೀಟ್ನಲ್ಲಿವೆ ರಾಶಿ ರಾಶಿ ತಪ್ಪುಗಳು. ಖಾಕಿ ತನಿಖೆ ಮೇಲೆಯೇ ಲಾಯರ್ CV Nagesh ಅನುಮಾನ ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ಚಾರ್ಜ್ ಶೀಟ್ ಅರೇಬಿಯನ್ ನೈಟ್ ಕಥೆಯಂತಿದೆ ಎಂದಿದ್ದಾರೆ. ಚಾರ್ಜ್ ಶೀಟ್ನಲ್ಲಿರೋ ತಪ್ಪುಗಳನ್ನು ಮಾರ್ಕ್ ಮಾಡಿ ಜಡ್ಜ್ ಮುಂದೆ ವಾದ ಮಂಡಿಸಿದ್ದಾರೆ. ಪೊಲೀಸರು ಲಾಠಿ, ಮರದ ಕೊಂಬೆ, ನೈಲಾನ್ ಹಗ್ಗ ಸೀಸ್ ಮಾಡಿದ್ದಾರೆ. ಸ್ಟೋನಿ ಬ್ರೂಕ್ ಪಬ್ನಿಂದ ನೀರಿನ ಬಾಟಲ್ ಕೂಡ ವಶಕ್ಕೆ ಪಡೆದಿದ್ದಾರೆ. ಎಲ್ಲದರ ಮೇಲೂ ರೇಣುಕಾಸ್ವಾಮಿ ರಕ್ತದ ಕಲೆ ಇದೆ ಅಂದಿದ್ದಾರೆ. ಜೂನ್ 9ಕ್ಕೆ ರಾತ್ರಿ ಟಾರ್ಚ್ ಲೈಟ್ ಹಾಕಿ ಮಹಜರು ಮಾಡಿದ್ದಾರೆ. ಟಾರ್ಚ್ ಲೈಟ್ ಹಾಕೊಂಡು ಮಹಜರು ಮಾಡಿದ್ಯಾಕೆ ಎಂದು ಪ್ರಶ್ನೆ ಹಾಕಿದ್ದಾರೆ CV Nagesh. ಮೃತ ರೇಣುಕಾಸ್ವಾಮಿ ಮುಖವನ್ನ ನಾಯಿಗಳು ತಿಂದಿವೆ, ಕಚ್ಚಿವೆ. ಕೋರ್ಟ್ಗೆ ಬರೋಕ್ಕೂ ಮುನ್ನ ಹೇಳಿಕೆ ಸಾಕ್ಷ್ಯಗಳನ್ನ ಬಯಲು ಮಾಡಿದ್ದೇಕೆ? ಕೋರ್ಟ್ ವಿಚಾರಣೆಗೆ ಮೊದಲೇ ಎಲ್ಲವೂ ಎಲ್ಲರಿಗೂ ಸಿಕ್ಕಿದ್ದೇಗೆ? ತನಿಖಾಧಿಕಾರಿ ಮೇಲೆ darshan ಪರ ವಕೀಲರ ಸ್ಫೋಟಕ ಆರೋಪ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. darshan ಜಾಮೀನು ಅರ್ಜಿ ವಿಚಾರಣೆ ವೇಳೆ ಕೊಲೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಂತಾಗಿದೆ. ಪೊಲೀಸರು ಸಲ್ಲಿಸಿರುವ ಚಾರ್ಜ್ ಶೀಟ್ಗಳು ತಪ್ಪು ತಪ್ಪು ಎನ್ನುತ್ತಿದ್ದಾರೆ CV Nagesh. ಪೊಲೀಸರು ಸಲ್ಲಿಸಿರುವ ಚಾರ್ಜ್ ಶೀಟ್ನಲ್ಲಿವೆ ರಾಶಿ ರಾಶಿ ತಪ್ಪುಗಳು. ಖಾಕಿ ತನಿಖೆ ಮೇಲೆಯೇ ಲಾಯರ್ CV Nagesh ಅನುಮಾನ ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ಚಾರ್ಜ್ ಶೀಟ್ ಹೇಗಿದೆ ಅಂದ್ರೆ ಅರೇಬಿಯನ್ ನೈಟ್ ಕಥೆಯಂತಿದೆ ಎಂದಿದ್ದಾರೆ CV Nagesh. Charge ಶೀಟ್ನಲ್ಲಿರೋ ತಪ್ಪುಗಳನ್ನ ಮಾರ್ಕ್ ಮಾಡಿ ಜಡ್ಜ್ ಮುಂದೆ ವಾದ ಮಂಡಿಸುತ್ತಿದ್ದಾರೆ CV Nagesh. ಪೊಲೀಸರು ಲಾಠಿ, ಮರದ ಕೊಂಬೆ, ನೈಲಾನ್ ಹಗ್ಗ ಸೀಸ್ ಮಾಡಿದ್ದಾರೆ. ಸ್ಟೋನಿ ಬ್ರೂಕ್ ಪಬ್ನಿಂದ ನೀರಿನ ಬಾಟಲ್ ಕೂಡ ವಶಕ್ಕೆ ಪಡೆದಿದ್ದಾರೆ. ಇದೆಲ್ಲದರ ಮೇಲೂ ರೇಣುಕಾಸ್ವಾಮಿ ರಕ್ತದ ಕಲೆ ಇದೆ ಅಂತ ಸುಳ್ಳು ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿಸಿದ್ದಾರೆ. ಜೂನ್ 9ಕ್ಕೆ ರಾತ್ರಿ ಟಾರ್ಚ್ ಲೈಟ್ ಹಾಕಿ ಮಹಜರು ಮಾಡಿದ್ದಾರೆ ಪೊಲೀಸರು. ಟಾರ್ಚ್ ಲೈಟ್ ಹಾಕೊಂಡು ಮಹಜರು ಮಾಡುವ ಅಗತ್ಯವೇನಿತ್ತು ಎಂದು ಪ್ರಶ್ನೆ ಹಾಕಿದ್ದಾರೆ CV Nagesh. ಮೃತ ರೇಣುಕಾಸ್ವಾಮಿ ಮುಖವನ್ನ ನಾಯಿಗಳು ತಿಂದಿವೆ, ಕಚ್ಚಿವೆ, ಹೌದು. ಕೋರ್ಟ್ಗೆ ಬರೋಕ್ಕೂ ಮುನ್ನ ಹೇಳಿಕೆ ಸಾಕ್ಷಿಗಳನ್ನ ಬಯಲು ಮಾಡಿದ್ದೇಕೆ? ಹಾಗಾದ್ರೆ ಕೋರ್ಟ್ ವಿಚಾರಣೆಗೆ ಮೊದಲೇ ಎಲ್ಲವೂ ಎಲ್ಲರಿಗೂ ಸಿಕ್ಕಿದ್ದ ಹೇಗೆ? ತನಿಖಾಧಿಕಾರಿ ಮೇಲೆ darshan ಪರ ವಕೀಲರು ಸ್ಫೋಟಕ ಆರೋಪ ವ್ಯಕ್ತಪಡಿಸಿದ್ದಾರೆ.